ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿನಲ್ಲಿರೋದು ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಒಂದು ಸ್ವಲ್ಪ ಊರಿಗೆ ಬಂದಿದ್ದೆ. ಊರಿಗೆ ಬಂದಾಗ ಇಲ್ಲೇ ಗದ್ದೆ ತೋಟ ಇವನ್ನೆಲ್ಲ ನೋಡೋಣ ಅಂತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಇಲ್ಲಿ ಹಸಿರು ಅಂತಂದರೆ, ಈಗಷ್ಟೇ ಮಳೆ ಇವತ್ತಿಲ್ಲ, ಇಲ್ಲಿ ಯಾವಾಗಲೂ ಮಳೆ ಹೋಯ್ತಾ ಇರ್ತೈತೆ, ಆದರೆ ಇವತ್ತು ಸ್ವಲ್ಪ ಕಡಿಮೆ ಐತೆ ಮಳೆ. ಹಾಗಾಗಿ ಇಲ್ಲಿ ಒಂಚೂರು ತೋಟದ ಹತ್ರ ಗದ್ದೆ ಹತ್ರ ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮ್ಗೆ ಒಂಚೂರು ಪರಿಚಯ ಮಾಡಿಸೋಣ ಅಂತೇಳಿ, ಯಾಕಂದರೆ ನಮ್ಮ ಮೈಸೂರು ಸ್ನೇಹಿತರು ಆಗಿರ್ಬೋದು ಯಾರೋ ಆಗಿರ್ಬೋದು ಅವರಿಗೆಲ್ಲ ಗೊತ್ತಿರಲ್ಲ. ಆ ಉದ್ದೇಶದಿಂದ ಒಂಚೂರು ಇಲ್ಲಿ ಬಂದು ಹೀಗೆ ನೋಡ್ಕೊಂಡು ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇಲ್ಲೊಂದು ಬಾವಿ ಐತಿ ನಮ್ಮ ತೋಟದ ಒಳಗಡೆ. ಹಂಗೆ ಬಂದರೆ ಹಿಂಗೆಲ್ಲ ಗದ್ದೆ ತುಂಬ ಹಸಿರಾಗಿರೋಂಥದ್ದು ನಿಮಗೆ ಕಾಣಿಸ್ತಾ ಇರ್ತದೆ. ಜೊತೆಗೆ ಹಿಂಗೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ನವಿಲುಗಳು ಮೊಟ್ಟೆ ಇಟ್ಟು ಮರಿ ಮಾಡಿರುವಂಥ ಗೂಡು ಕಾಣುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಒಂದು ಐದಾರು ಮೊಟ್ಟೆ ಇಟ್ಟೈತೆ ಅದು ನವಿಲು. ಈಗಾಗಲೇ ಮರಿ ಮಾಡ್ಕೊ ಹೋಗೈತೆ ಅಲ್ಲಿ ನೋಡಿ, ಐತಿ ಇಲ್ಲಿ. ಹೌದಾ? ಹೀಗೆ ಬೇರೆ ಬೇರೆ ನಿಮಗೆ ತೋರಿಸ್ತೀನಿ, ಹೂವು, ಮರ, ತೋಟ ಇವೆಲ್ಲ ನಿಮಗೆ ಪರಿಚಯ ಮಾಡಿಸೋಣ ಅಂತ ಬಂದಿದ್ದೀನಿ. ನಮಸ್ಕಾರ, ನೋಡ್ತಾ ಇರಿ.
ಇದು ಹಳ್ಳಿಲೆಲ್ಲ ಬಿಡತ್ತೆ ನೋಡಿ. ಇದು ತೇರ್ ತರ ಇದೆ ಇಲ್ಲಿ. ಈ ತರ ದೇವಸ್ಥಾನದ ತೇರ್ ಇರುತ್ತಲ್ಲ ಹಾಗೆ ಸಿಗತ್ತೆ. ಇದು ಅಪರೂಪದ ಹೂವು, ಇದು ವಿಶೇಷವಾದ ಹೂವು, ತೇರು ಹೂವು ಅಂತ ಹೇಳಿ.
ಏನು ಹೂವು?
ತೇರು ಹೂವು, ತೇರು ಹೂವು ಅಂತ ಎಷ್ಟು ಚೆನ್ನಾಗಿದೆ ಇದು. ಈ ರಥದ ತೇರು ಇರ್ತೈತಲ್ಲ ಆ ತರ ಇರುತ್ತೆ ಇದು. ದೇವಸ್ಥಾನಗಳಲ್ಲಿ ಜಾತ್ರೆಗಳಲ್ಲಿ ತೇರ್ ತರ್ತಾರಲ್ಲ ಆ ತರ ಇರುತ್ತೆ. ಇದಕ್ಕೆ ತೇರು ಹೂವು ಅಂತ ನಮ್ಮ ಹಳ್ಳಿ ಬದಿ ಹೇಳ್ತಾರೆ. ಅದಕ್ಕೆ ವೈಜ್ಞಾನಿಕವಾಗಿ ಬೇರೆ ಬೇರೆ ಹೆಸರಿದೆ, ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಹಳ್ಳಿಯಲ್ಲಿ ತೋಟದಲ್ಲೆಲ್ಲ ಇವು ಬೆಳಿತಾ ಇರ್ತಾವೆ. ನಾವು ಬಾಳೆ ಕೊನೆ ಈ ಮಂಗ ಹಾಳಾದವು ಕಿತ್ಕು ತಿಂದು ತಿಂದು ಹಾಳು ಮಾಡಿಟ್ಟವೆ.
ನವಿಲು
ಮತ್ತೆ ಈ ನವಿಲಂತೂ ಸಿಕ್ಕಾಪಟ್ಟೆ ಬರ್ತಾವ ಇಲ್ಲಿ. ಹಂಗಂತೇಳಿ ಚಲೋ ಬಂದೈತಿ ಈಗ. ಈಗೆಲ್ಲ ಇದ ಈಗೆಲ್ಲ ಮರ ಚಲೋ ಆಗ್ಯಾವ. ಒಂದಿಷ್ಟು ಮರ ಎಲ್ಲ ಈಗ ಹೊಸ ಹಾಕಿದ್ದೇನು ಭಾಳ ಹಿಂದಲ್ಲ, ಚಲೋ ಬಂದೈತಿ. ಇದೆಲ್ಲ ಗಿಡ ಚಲೋ ಬಂದವ ಇವು. ಇನ್ನೊಂದು ಒಂದು ಒಂದ್ ಒಂದು ವರ್ಷದೊಳಗೆ ಎಲ್ಲ ಎಲ್ಲ ಮರ ಫಲ ಬರ್ತಾವ.
ಸರ್, ಬಾಳೆ ಗಿಡ ಯಾಕೆ ಚಿಕ್ಕ ಚಿಕ್ಕದಿದೆ?
ಹಾ, ಬಾಳೆ ಗಿಡ ಇವು ಸುಮ್ನೆ ಹಿಂಗೆ ನೆರಳಿಗೆ ಹಾಕಿದ್ವು, ಇವು ಹಂಗೆ ಹುಟ್ಕಿಂದವು.
ಎಲ್ಲ ಕಿತ್ತಾಕ್ವಿ.
ಇವೇನು ನಾವೇನು ಹೊಸ್ತಾಗಿದ್ದೇವೆ ಇದು ಇದ್ರೆ ಬಾಳೆ ಏನ್ ಬೆಳಿತಾ ಇಲ್ಲ ನಾವ್ ಇಲ್ಲಿ. ಸುಮ್ನೆ ಹಿಂಗೆ ಹಾಕಿರೋದಷ್ಟೇ ಇವು ಬಾಳೆ.
ಆ ನವಿಲೆಲ್ಲ ತಿನ್ಕೊಂಡು
ಈಗೆಲ್ಲ ಮಧ್ಯ ಮಧ್ಯೆ ಏನೋ ಹಾಕಿದ್ರೆ ಇವೆಲ್ಲ ಸುಮ್ನೆ ಬೆಳ್ಕೊಂತವೆ. ಆಗಾಗ ನಮ್ಗೊಂಚೂರು ಸಿಗ್ತಾವ ಹಿಂಗ್ ಪೂಜೆ ಗೀಜಿಗೆ ಅವಕ್ಕೆ ಹಣ್ಣು ಸಿಗ್ತಾವ.
ಹೇಳಿ ಮೇಡಮ್.
ಇದ್ ನವಿಲ್ ತಿನ್ನಕ್ಕಂತ ಹಾಕಿವಿ ತೋಟದಲ್ಲಿ ಮಂಗ ನವಿಲು.
ತಪ್ಪು ಕೇಳ್ಬಿಟ್ರೆ.
ಮಂಗೆಲ್ಲ ಎಲ್ಲ ಮುರ್ದ್ ತಿಂತಾವ, ಬಾಳೆಗೊನೆ ಎಲ್ಲಿ ಇರ್ತಾವು. ಮಂಗೆಲ್ಲ ತಿಂದ್ ತಿಂದ್ ಮುರ್ದ್ ಹಾಕ್ಯಾವ.
ಕೆಸು
ಇದು ಇದನ್ನ ಫಸ್ಟ್ ಕ್ಲಾಸ್ ಪಲ್ಯ ಮಾಡ್ತಾರೆ ಇದು ನಮ್ ಕಡೆ.
ರೊಟ್ಟಿ.
ಬಾಳ್ ರೊಟ್ಟಿಗಂತೂ ಬಾಳ್ ಚಲೋ ಆಗೈತಿ ಇದು. ಬೇರೆ ಬೇರೆ ಐತಿ ಇದು. ಇದು ಬಣ್ಣ ಬಣ್ಣದೆಲ್ಲ ಐತಿ, ಮನೆ ಮುಂಚೆಗೆಲ್ಲ ಹಾಕಿದ್ದಾರೆ. ಅದಲ್ಲ ಇದು ಈ ತೋಟದಲ್ಲಿ ಬೆಳೆಯೋದ್ ಮಾತ್ರ ಪಲ್ಲಿ ಬರ್ತೈತಿ. ಅದೆಲ್ಲ ತಿಂದ್ರೆ ಬಾಯೆಲ್ಲ ಕಡ್ತ. ಇದೇನಿಲ್ಲ, ಇದು ಬಹಳ ರುಚಿ ಮತ್ತೆ ಆರೋಗ್ಯಕ್ಕೂ ಒಳ್ಳೇದು. ಇದು ಕೆಸುವಿನ ಎಲೆ ಅಂತೀವಿ. ಇದು ಗೆಡ್ಡೆನೂ ಸಿಗ್ತೈತಿ, ಗೆಡ್ಡೆನೂ ಪಲ್ಯ ಮಾಡ್ತಾರೆ. ಮೀನ್ ಗೀನ್ ಹಾಕಿದ್ ಚಲೋ ಆಕೈತಿ ಇದು. ಇವೆಲ್ಲ ಸಿಗೋದೇ ಇಲ್ಲ ಪೇಟೆಗೆಲ್ಲ. ಇವು ಇವನು ಹುಡ್ಕಿಂದ್ ಹೋಗ್ತಾರೆ. ನಮ್ಮಲ್ಲಿ ಹಂಗೇನಿಲ್ಲ. ಇಲ್ಲಿ ನೋಡ್ರಿ, ಇದಿಷ್ಟು ಒಂದಲ್ಗನ. ಇದೆಲ್ಲ ಬಹಳ ಒಳ್ಳೇದಿದೆ ಆರೋಗ್ಯಕ್ಕೆ. ಇದು ಪಲ್ಯ ಗಿಲ್ಲೆ ಎಲ್ಲ ಮಾಡ್ಕಿ ತಿಂತಾರೆ. ಇದು ಸಾರು ಮಾಡ್ತಾರೆ, ಹುಳಿ ಮಾಡ್ತಾರೆ. ಆಮೇಲೆ ಇದು ಬಹಳ ಒಳ್ಳೇದಿದೆ ಆರೋಗ್ಯಕ್ಕೆ. ಆ, ಆ ಇದ್ರ ಇದ್ರ ಚಕ್ಲಿನೂ ಮಾಡ್ಬೋದು, ಚಟ್ನಿನೂ ಮಾಡ್ಬೋದು, ಎಲ್ಲ ಎಲ್ಲಾ ಆಹಾರಕ್ಕೂ ಹಾಕ್ಬೋದು ಇದನ್ನ.
ಚಟ್ನಿ.
ಇದನ್ನೇನ್ ತೊಂದ್ರೆ ಇಲ್ಲ. ಇದು ಕ್ಲೀನ್ ಮಾಡಿ ಹಾಕ್ಬಿಟ್ರೆ ಚೆನ್ನಾಗಿರ್ತೈತಿ. ಇದು ಬ- ಮಕ್ಕಳಿಗೆಲ್ಲ ಬಹಳ ಒಳ್ಳೇದಿದು.
ಶುಗರ್ ಲೆವೆಲ್ ರೀ, ಶುಗರ್ ಲೆವೆಲ್.
ಹಾ, ಮಕ್ಕಳಿಗೆಲ್ಲ ಬಹಳ ಒಳ್ಳೇದಿದು. ಬುದ್ಧಿಶಕ್ತಿ ಎಲ್ಲ ಜಾಸ್ತಿ ಮಾಡ್ತೈತಿ. ಜೊತೆಗೆ ಶುಗರ್ ಪೇರೆಂಟ್ ಪೇಷಂಟ್ಗಳು ಅವರು ಇವರು ಎಲ್ಲ ತಿನ್ನಕ್ ಒಳ್ಳೇದು ಇದು. ಇದು ಬಹಳ ನಮ್ ತೋಟದ ಪೂರ್ತಿ ಅದೇ ಐತಿ. ಬೇಕಾದ್ರೆ ಬಂದ್ ಕೊಯ್ಕೋಬೋದು ಯಾರು. ಹ್ಮ್.
ಮೆಸೇಜ್ ಮಾಡಿ.
ಬಿಡ ಬಿಡ, ಕೆಳಗೆ ಬಂದ್ಬಿಟ್ಟು ಇಲ್ಲಿ.
ಹಾವು ಹಿಡಿಯೋದು.
ಇದಕ್ಕೆ ಹಸಿರು ನಾವು ಅಂತ ಹಸಿರು ನಾವು ಅಂತ.
ಇದು
ಇವುಗಳ ಏನು ಮಾಡೋದಿಲ್ಲ, ಇವೆಲ್ಲ ಕಚ್ಚೋದಿಲ್ಲ. ಇವು ಬೇಲಿ ಬದಿ ಹಿಂಗೆ ಓಡಾಡ್ಕೊಂಡು ಇರ್ತಾವ. ಇವೆಲ್ಲ ಹಿಂಗೆ ಹಿಂಗೆ ಹಿಡ್ಕೊಂಡು ಆಡ್ತಾ ಇರ್ತೀವಿ ನಾವು ಚಿಕ್ಕರಿದ್ದಾಗೆಲ್ಲ.
ಚಿಕ್ಕಾಗಿದ್ದಾಗ ಆರ್ತಿ, ಈಗೆಲ್ಲ ಅವಲ್ಲ ಇದಾಗ್ಯಾವ ಇತ್ತಗಳ.
ಬರ.
ನನ್ನ ತಲೆ ಒಡೆದೋಗಿತ್ತು.
ಸುಮಾರಷ್ಟು ನೋಡಿದ್ರಿ ಅನ್ಕೊಂಡಿದ್ದೀನಿ. ಅದೇ ಥರ ಮತ್ತೆ ಇನ್ನೊಂದು ಸರಿ ಊರಿಗೆ ಬಂದಾಗ ಇನ್ನೊಂದು ಇಷ್ಟು ಪ್ರದೇಶಗಳಿದ್ದಾವೆ ಇಲ್ಲಿ. ಭಾಳ ಚೆನ್ನಾಗೈತಿ ಇಲ್ಲಿ ನಮ್ಮೂರು ಹಿತ್ಲಕೊಪ್ಪ ಅಂತ ಹೇಳಿ ಭಾಳ ತುಂಬ ಅದ್ಭುತವಾಗಿದೆ. ಅಲ್ಲಿ ದೇವಸ್ಥಾನದ ಹತ್ರ ಅದ್ರ ಎದುರಿಗೆಲ್ಲ ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಅದರ ಪರಿಚಯನೂ ಮಾಡಿಕೊಡ್ತೀನಿ. ನೋಡ್ತಾ ಇರ್ರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.